ಹಾಯ್ ಫ್ರೆಂಡ್ಸ್, ಇವತ್ತು ತುಂಬ ದಿವಸ ಆದ ಮತ್ತೆ ಸ್ವಲ್ಪ ಮಿಲ್ಕ್ ಶೇಕ್ ಮತ್ತು ಅಡಿಗೆ ಐಟಮ್ಸಿಗೆ ಬಂದಿದ್ದೀವಿ. ಇವತ್ತು ಮಿಲ್ಕ್ ಶೇಕ್ ಮಾಡೋದೊಂದು ಚಾಕ್ಲೇಟ್ ಇದು. ನೀವು ಕೋಲ್ಡ್ ಕಾಫಿ ಕೇಳಿರ್ಬೋದು, ಅದರ ಹಾಗೆ ಮಾತ್ರ ಕಾಫಿ ಯೂಸ್ ಮಾಡೋದಿಲ್ಲ, ನಾವು ಚಾಕ್ಲೇಟ್ ಪೌಡ್ರನ್ನು ಯೂಸ್ ಮಾಡೋದು. ಬನ್ನಿ, ಇದರಲ್ಲಿ ಈಗ ಬೇರೆ ಬೇರೆ ಐಟಮ್ಸ್ ಬೇಕು, ಮನೇಲಿ ಇರ್ತದೆ, ಇಲ್ಲೇ ಇದ್ದರೆ ತಗೊಂಡು ಬನ್ನಿ. ನೋಡಿ ಇಲ್ಲಿ ಫ್ರೆಂಡ್ಸ್, ಇದು ನೋಡಿ ನಮ್ಮ ಕ್ಯಾಂಪ್ಕೋದು ಡಾರ್ಕ್ ಚಾಕ್ಲೇಟ್ ನೋಡಿ. ಇದರಲ್ಲಿ ಉಂಟಲ್ಲ ಸ್ಪೆಷಲ್ ಅಂತಂದ್ರೆ ಸ್ವಲ್ಪ ಹೆಲ್ತಿಗೆ ಒಳ್ಳೆಯದು. ಯಾಕಂದರೆ ಇದರಲ್ಲಿ ಎಷ್ಟು ಜಾಸ್ತಿ ಕಹಿ ಇರ್ತದ ಅಷ್ಟೇ ಹೆಲ್ತಿಗೆ ಒಳ್ಳೇದು. ಅಂದರೆ ಈಗ ಇದರಲ್ಲಿ 70% ಆಫ್ ಕೊಕ್ಕೋ ಇರ್ಬೋದು, ಹೀಗಿರ್ತದೆ. ಎಷ್ಟು ಜನ ಇದು ಕಹಿ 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 ಇರ್ತದೆ, ಒಳ್ಳೆಗ್ತದೆ. ಅಂದರೆ ಹೆಲ್ತಿಗೆ ಒಳ್ಳೇದು ಕಹಿ ಇದ್ದಷ್ಟು. ಬನ್ನಿ, ಮತ್ತೆ ನಮ್ಮ ಹತ್ರ ಇರೋದು ಹಾಲು. ಹಾಲಂದರೆ ಈ ಥರದ ಹಾಲಂದರೆ ನೀವು ಇವತ್ತು ಹಾಲು ತಂದರೆ ಫ್ರಿಜ್ಜಲ್ಲಿ ಇಡಬೇಕು. ನೀವು ದನ ಇರೋರು ದನದ ಹಾಲನ್ನು ಯೂಸ್ ಮಾಡ್ಬೋದು. ನಮ್ಮ ದನದ ಹಾಲು ನೋಡಿ, ಇದನ್ನು ನಾವು ಫ್ರಿಜ್ಜಲ್ಲಿ ಇಟ್ಟಿದ್ದೀವಿ ನಿನ್ನೆ ರಾತ್ರಿ. ನೋಡಿ, ಇದು ಅಂದರೆ ಫುಲ್ ಐಸಿನಾಗೆ ಆಗಿದೆ, ಅಂದರೆ ಹಾಲಿದು. ಅದನ್ನು ಮತ್ತೆ ನೀವು ಸ್ಮ್ಯಾಶ್ ಮಾಡಿ, ಅಂದರೆ ಮಿಕ್ಸಿಗೆ ಹಾಕುವಾಗ ಅದೆಲ್ಲ, ಮತ್ತು ಗ್ಲಾಸ್ ಇದು ಗೊತ್ತುಂಟು. ಮತ್ತು ಇದು ಚಾಕ್ಲೇಟ್ ಪೌಡರ್, ನಮ್ಮದು ಚಾಕ್ಲೇಟಿಗೆ ಚಾಕ್ಲೇಟ್ ಪೌಡರ್ ಇದು. ಹಾಂ ಫ್ರೆಂಡ್ಸ್, ಮತ್ತು ಇದರಲ್ಲಿ ಉಂಟಲ್ಲ ಬೇರೆ ಬೇರೆ ಕಂಪನಿ ಸಿಗ್ತದೆ, ನೀವು ಆ ಥರ ತಗೊಳ್ಬೋದು. ಮತ್ತು ಶುಗರ್, ಮತ್ತು ಇದು ಮಿಕ್ಸಿ ಜಾರ್. ಫ್ರೆಂಡ್ಸ್, ನಾವೀಗ ಇದನ್ನು ಹೇಗೆ ಮಾಡೋದಂತ ಹೇಳ್ತೀವಿ. ಬನ್ನಿ ಸ್ಟಾರ್ಟ್. ಫಸ್ಟಿಗೆ ನಾವು ಉಂಟಲ್ಲ ಫ್ರೆಂಡ್ಸ್, ನಾವೀಗ ಫ್ರೀಜದ ಹಾಲನ್ನು ಇದಕ್ಕೆ ಹಾಕುವ ಮೆಲ್ಲಗೆ, ಪರವಾಗಿಲ್ಲ ಒಂದು ಪೀಸ್ ಇದ್ದದ್ದು. ನೋಡಿ, ಹಾಲು ಹಾಕಿ ಆಯಿತು ಫ್ರೆಂಡ್ಸ್. ಮತ್ತೆ ಸಲ ಇದು ಚಾಕ್ಲೇಟ್ ಹಾಕ್ಬೋದು, ನಮ್ಮ ಡಾರ್ಕ್ ಚಾಕ್ಲೇಟ್. ಇನ್ನೆಷ್ಟು ಬೇಕೋ ಅಷ್ಟು ಹಾಕ್ಬೋದು ನೀವು, ನಿಮ್ಮ ಇಷ್ಟ. ನೋಡಿ ಫ್ರೆಂಡ್ಸ್, ಮತ್ತೆ ನಿಮಗೆ ಇಷ್ಟಪಟ್ಟಾಗ, ಅಂದರೆ ಈಗ ನಿಮಗೆ ಕಹಿ ಸ್ವಲ್ಪ ಜಾಸ್ತಿ ಬೇಕಂದರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕಿ, ಮತ್ತು ನಿಮಗೆ ಸ್ವಲ್ಪ ಮೀಡಿಯಂ ಬೇಕಂದರೆ ಇಷ್ಟು ಹಾಕಿ, ಇಷ್ಟಂತಲ್ಲ ನಿಮಗೆ ಅಂದಾಜಿಗೆ. ಫ್ರೆಂಡ್ಸ್, ಮತ್ತು ನಮ್ಮ ಚಾಕ್ಲೇಟ್ ಪೌಡರ್ ಹಾಕೋದು 2 ಸ್ಪೂನ್ ಹಾಕುವ, ಯಾಕಂದರೆ ಸ್ವಲ್ಪ ಸ್ಟ್ರಾಂಗ್ ಇರ್ತದೆ. 1 2 ಇಷ್ಟು ಸಾಕು. ಮತ್ತು ಈಗ ನಿಮ್ಮ ಇಷ್ಟ, ನಿಮಗೆ ತಿಕ್ ಚಾಕ್ಲೇಟ್ ಹೇಗಾಗುತ್ತೆ ಸಹ. ಫ್ರೆಂಡ್ಸ್, ಒಂದು 8 ಸ್ಪೂನ್ ಹಾಕಿ ಸಕ್ಕರೆ. ಫ್ರೆಂಡ್ಸ್, ಈಗ ಆಯ್ತು ನೋಡಿ. ಫ್ರೆಂಡ್ಸ್, ಇನ್ನು ನಾವು ಇದಕ್ಕೆ ಮಿಕ್ಸರ್ ಹಾಕಿ ಗ್ರೈಂಡ್ ಮಾಡುವ. ಸ್ಟಾರ್ಟ್ ಮಾಡುವ ಗ್ರೈಂಡ್. ಮೆಲ್ಲಗೆ ಸ್ಟಾರ್ಟ್ ಮಾಡುವ. ಈಗ ಇದನ್ನು ಇದರೊಳಗೆ ಶಿಫ್ಟ್ ಮಾಡುವ.
ಇದು ಹಾಡಿಯಲ್ಲಿ ನೋಡಿ ಚಾಕ್ಲೇಟ್ ಉಳಿದಿದೆ. ಫ್ರೆಂಡ್ಸ್ ನೋಡಿ, ನಾವೀಗ ಇದನ್ನು ಈ ಸೈಡ್ ಹಾಕ್ತಿದ್ದೀವಿ. ನೋಡಿ, ಸ್ವಲ್ಪ ಉಳಿದಿದೆ. ಎಲ್ಲ ತುಂಬ ಉಳಿದಿದೆ. ನೀವು ಇನ್ನೊಮ್ಮೆ ಹೀಗೆ ಹಾಕಿ ಸೈಡ್ ಹಾಕಿದ್ರೆ ಆಯಿತು. ಬನ್ನಿ ಫ್ರೆಂಡ್ಸ್, ನಾವೀಗ ಬೇರೆ ಗ್ಲಾಸಲ್ಲಿ ಹಾಕುವ. ಈ ಗ್ಲಾಸಲ್ಲಿ ಹಾಕುವ. ಎರಡು ಗ್ಲಾಸ್ ಉಂಟು, ಒಂದು ತಮ್ಮನಿಗೆ. ಈಗ ಇಲ್ಲಿ ಹಿಡ್ಕೊಂಡು ಉಂಟಲ್ಲ, ಮೆಲ್ಲಗೆ ಹಾಕುವ. ಫ್ರೆಂಡ್ಸ್, ಈಗ ನಾವು ಇದರ ಮೇಲೆ ಡೆಕೋರೇಷನ್ ಮಾಡಲಿಕ್ಕಿದೆ ಇದು. ಅದನ್ನು ನೀವು ಹೇಗೆ ಬೇಕಾದ್ರೆ ಹಾಗೆ ಮಾಡುವುದು. ನಾವು ಸ್ವಲ್ಪ ಇದೇ ಪೌಡರ್ ಅಂತ ತಕೊಂಡು ಹೀಗೆ ಹೀಗೆ ಮೇಲೆ ಹಾಕ್ತಾ ಇದ್ವಿ. ಡೆಕೋರೇಷನ್ ಆಯಿತು ನೋಡಿ. ನನ್ನ ತಮ್ಮನ ಕಡೆ ಆಯ್ತು ಬಾ. ನೀನು ಟೇಸ್ಟ್ ಮಾಡು. ಫ್ರೆಂಡ್ಸ್, 3, 2, 1, ಟೇಸ್ಟ್ ಮಾಡುವ. ಹಿಂಗಿದೆ, ಸೂಪರ್ ಉಂಟಂತೆ ಫ್ರೆಂಡ್ಸ್, ಫುಲ್ ಟೇಸ್ಟಿಯಾಗಿದೆ. ನೀವು ಸಹ ಮನೆಯಲ್ಲಿ ಇದನ್ನು ಟ್ರೈ ಮಾಡಿ ಒಮ್ಮೆ, ಸೂಪರ್ ಆಗ್ತದೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಳೆ ಸಹ ಬಂತು, ಕರೆಕ್ಟ್ ಟೈಮಿಗೆ ವಿಡಿಯೋ ಆಗ್ತಿದೆ. ಬಾಯ್ ಬಾಯ್.